ಅರಸೀಕೆರೆ ನಗರ ಸಂಪೂರ್ಣ ಬಂದ್. ಕರ್ವೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರನ್ನ ಸರ್ಕಾರ ತಕ್ಷಣ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ಕರ್ವೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ದಲಿತ ಸಂಘರ್ಷ ಸಮಿತಿ, ವಿವಿಧ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಕರೆ ನೀಡಿದ್ದ ಬಂದ್ ಯಶಸ್ವಿಯಾಯಿತು. ವಕೀಲರ ಸಂಘ ಬೆಂಬಲ ಸೂಚಿಸಿ ಎಲ್ಲ ವಕೀಲರು ಕೋರ್ಟ್ಗೆ ಗೈರಾಜರಾದರು. ಕರ್ವೆ ಹಾಗೂ ರೈತ ಸಂಘದ ನೂರಾರು ಕಾರ್ಯಕರ್ತರು ಹಾಸನ ರಸ್ತೆಯ ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕಿ ಮೆರವಣಿಗೆ ಮುಖಾಂತರ ಟಿಎ ನಾರಾಯಣಗೌಡರನ್ನ ಹಾಗೂ ಕನ್ನಡ ಪರ ಹೋರಾಟಗಾರರನ್ನ ಬಿಡುಗಡೆ ಮಾಡಬೇಕು ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬಿಎಚ್ ರಸ್ತೆ, ಪೇಟೆ ಬೀದಿ, ಸಾಯಿನಾಥ ರಸ್ತೆ, ರೈಲ್ವೆ ನಿಲ್ದಾಣ ರಸ್ತೆ, ಹಾಸನ ರಸ್ತೆ, ಸಾಯಿನಾಥ ರಸ್ತೆ, ಹಲವಾರು ರಸ್ತೆಗಳಲ್ಲಿ ಘೋಷಣೆ ಕೂಗುತ್ತಾ ಬೈಕ್ ರ್ಯಾಲಿ ನಡೆಸಿದರು. ನಗರದ ಅಂಗಡಿಗಳು, ಬ್ಯಾಂಕ್ಗಳು, ಕಚೇರಿಗಳು, ಹೋಟೆಲ್ಗಳು, ಮಂಡಿ ವರ್ತಕರುಗಳು, ಸಣ್ಣ ಪುಟ್ಟ ವ್ಯಾಪಾರಸ್ಥರುಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದರು. ಶಾಲೆ, ಕಾಲೇಜುಗಳು, ಗಾರ್ಮೆಂಟ್ಸ್ಗಳು ಮೊದಲೇ ರಜೆ ಘೋಷಿಸಿದ್ದರಿಂದ ಜನಸಾಮಾನ್ಯರು ಓಡಾಟ ವಿರಳವಾಗಿತ್ತು. ಪಿಪಿ ವೃತ್ತದಲ್ಲಿ ಜಮಾಯಿಸಿದ ಕರವೇಯ ನೂರಾರು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಕರವೇ ಹಾಸನ ಜಿಲ್ಲಾಧ್ಯಕ್ಷ ಮನು ಕುಮಾರ್, ಕರ್ನಾಟಕದಲ್ಲಿ 65% ಕನ್ನಡ ನಾಮಫಲಕ ಅಳವಡಿಸಬೇಕು ಎಂದು ಕಾನೂನು ಇದ್ರೂ ಅದನ್ನು ಧಿಕ್ಕರಿಸಿ ಆಂಗ್ಲ ಭಾಷೆಯಲ್ಲಿ ನಾಮಫಲಕ ಅಳವಡಿಸಿರುವುದು ಖಂಡಿಸಿ ರಾಜ್ಯದ ಮೂಲೆ ಮೂಲೆಗಳಿಂದ ಕರ್ವೆ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಲು ಹೋದಾಗ ರಾಜ್ಯಾಧ್ಯಕ್ಷರಾದ ಟಿಎನ್ ನಾರಾಯಣಗೌಡರನ್ನ ಏಕಾಏಕಿ ಬಂಧಿಸಿ ಜೈಲಿಗೆ ಕಳಿಸಿರುವುದು ಸರ್ಕಾರದ ಕನ್ನಡ ವಿರೋಧಿ ನೀತಿಯಾಗಿದೆ. ಈಗಾಗಲೇ ರಾಜ್ಯಾದ್ಯಂತ ವಿವಿಧ ಹಂತಗಳಲ್ಲಿ ಚಳುವಳಿಗಳು ನಡೆಯುತ್ತಿದ್ದರೂ ಅವರ ತವರೂರು ಅರಸೀಕೆರೆ ನಗರ ಬಂದ್ ಮಾಡಲಾಗಿದೆ. ನಾರಾಯಣಗೌಡ ತಕ್ಷಣ ಬಿಡುಗಡೆ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹಾಸನ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಬಂದ್ ಮಾಡಿ ಕನ್ನಡ ವಿರೋಧಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಗುವುದು ಎಂದರು. ತಾಲೂಕಾ ಅಧ್ಯಕ್ಷ ಹೇಮಂತ್ ಕುಮಾರ್ ಮಾತನಾಡಿ, ನಮ್ಮ ತಾಲೂಕಿನ ತಿರುಪತಿ ಗ್ರಾಮದ ಟಿಎ ನಾರಾಯಣಗೌಡರು ಕರ್ವೆ ಸಂಘಟನೆ ಸ್ಥಾಪಿಸಿ ರಾಜ್ಯಾದ್ಯಂತ ಲಕ್ಷಾಂತರ ಯುವಕರಿಗೆ ಕನ್ನಡದ ದೀಕ್ಷೆಯನ್ನ ನೀಡಿ ಈ ನಾಡು ನುಡಿ ನೆಲ ಜಲಗಳಿಗೆ ಅನ್ಯಾಯವಾದಾಗ ಹೋರಾಟ ಮಾಡುವುದು ಹಾಗೂ ಈ ನೆಲದ ಸಂಸ್ಕೃತಿ ಸಾಹಿತ್ಯವನ್ನ ಬೆಳೆಸುವಂತಹ ಕೆಲಸ ಮಾಡುತ್ತಿದ್ದಾರೆ. ಅಧಿಕಾರಕ್ಕೆ ಬಂದ ಸರ್ಕಾರಗಳು ಭಾಷೆಯ ವಿಚಾರವಾಗಿ ಗಡಿಯ ಸಮಸ್ಯೆಗಳನ್ನ, ನೀರಾವರಿ ಹಂಚಿಕೆ ವಿಷಯಗಳನ್ನ ಬಗೆಹರಿಸದೆ ಕನ್ನಡಿಗರಿಗೆ ದ್ರೋಹ ಮಾಡುತ್ತಿವೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂದು ಹೋರಾಟ ಮಾಡುತ್ತಾ ಕರ್ನಾಟಕದಲ್ಲಿ ಕನ್ನಡದಲ್ಲಿ ನಾಮಫಲಕ ಅಳವಡಿಸಿ ಎಂದು ಹೋರಾಟ ಮಾಡುತ್ತಿದ್ದ ಟಿಎ ನಾರಾಯಣಗೌಡರನ್ನ ಬಂಧಿಸಿ ಜೈಲಿಗೆ ಕಳಿಸಿರುವುದು ಸರ್ಕಾರದ ಕನ್ನಡ ವಿರೋಧಿ ನಡೆಯಾಗಿದೆ. ತಕ್ಷಣ ಬಿಡುಗಡೆ ಮಾಡಬೇಕು ಎಂದು ಬಂದ್ಗೆ ಕರೆ ನೀಡಿದ್ದೇವೆ. ಬಿಡುಗಡೆ ಮಾಡದಿದ್ದಲ್ಲಿ ಪ್ರತಿದಿನವೂ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಬೋರನ ಕೊಪ್ಪಲು ಶಿವಲಿಂಗಪ್ಪ, ದಲಿತ ಸಂಘರ್ಷ ಸಮಿತಿ ತಾಲೂಕಾ ಉಪಾಧ್ಯಕ್ಷ ಮಂಜುನಾಥ್, ಕರ್ವೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ರೇಖಾ ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಾಹಿತ್ಯ ವೇದಿಕೆಯ ಅಧ್ಯಕ್ಷ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಚಂದ್ರಶೇಖರ ಬಾಬು, ತಿರುಪತಿ ವೆಂಕಟರಮಣ ಸ್ವಾಮಿ ಕಮಿಟಿಯ ಅಧ್ಯಕ್ಷ ಅರುಣ್ ಕುಮಾರ್, ಕರ್ವೆ ಮುಖಂಡ ಫರ್ವೇಸ್, ಗೌರವಾಧ್ಯಕ್ಷ ಬಾಣಾವರ ಲಕ್ಷ್ಮೀಶ್, ಮಾದಿಗ ದಂಡೋರ ಸಮಿತಿ ರಂಗನಾಥ್, ಎಬಿಎಸ್ ಸಂಘಟನೆಯ ಅಧ್ಯಕ್ಷ ಸುನೀಲ್ ನಾಯಕ್, ರೈತ ಸಂಘದ ತಾಲೂಕಾ ಅಧ್ಯಕ್ಷ ಅಣ್ಣ ನಾಯಕನಹಳ್ಳಿ ಶಿವಮೂರ್ತಿ, ಉಪಾಧ್ಯಕ್ಷ ಗಂಗಾಧರ್ ನಾಯಕ್ ಮುಂತಾದವರು ಮಾತನಾಡಿದರು. ಯುವ ಘಟಕದ ಅಧ್ಯಕ್ಷ ರಕ್ಷಿತ್ ಕರ್ವೆ, ಜಿಲ್ಲಾ ಘಟಕದ ಉಪಾಧ್ಯಕ್ಷ ತುಳಸಿದಾಸ್, ಕಾರ್ಯದರ್ಶಿ ರಘುಪಾಳ್ಯ, ಚನ್ನರಾಯಪಟ್ಟಣ ತಾಲೂಕಾ ಅಧ್ಯಕ್ಷ ಮಧು ಕರಡೆ ಅವು ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿಗಾರ ಮೊಹಿದ್ದೀನ್ ಪಾಷಾ, NKS TV4, Hassan.
ಏನು ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಊರಿನ ಹೆಮ್ಮೆಯ ಪುತ್ರರು ಆದಂತಹ ಟಿ.ಎ. ನಾರಾಯಣಗೌಡರು ಬೆಂಗಳೂರಿನಲ್ಲಿ 65% ಕನ್ನಡ ನಾಮಫಲಕವನ್ನ ಹಾಕ್ಬೇಕು ಅಂತೇಳಿ ರಾಜ್ಯಾದ್ಯಂತ ಲಕ್ಷಾಂತರ ಕಾರ್ಯಕರ್ತರನ್ನ ಕೊಂಡೊಯ್ದು ಪ್ರತಿಭಟನೆ ಮಾಡ್ತಾ ಇದ್ರು. ಈ ಪ್ರತಿಭಟನೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪೊಲೀಸರು ನಮ್ಮ ನಾರಾಯಣಗೌಡರ ಏಕಾಏಕಿ ಬಂಧನ ಮಾಡಿದ್ರು. ಸಾವಿರಾರು ಕಾರ್ಯಕರ್ತರುಗಳು ಪ್ರತಿಭಟನೆ ಮಾಡಕ್ಕೆ ಬಂದಿದ್ರು. ಆದ್ರೆ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡದಂಗೆ ಬಂಧಿಸಿದ್ರು, ಬಂಧಿಸಿ ಜೈಲಿಗೆ ಕಳಿಸಿದ್ರು. ನಾವು ಕಾರ್ಯಕರ್ತರು ಪ್ರತಿದಿನ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಅರಸೀಕೆರೆಯಲ್ಲಿ ರಸ್ತೆ ತಡೆ, ಹಾಸನದಲ್ಲಿ ಜಿಲ್ಲಾಧ್ಯಕ್ಷರಾದ ಮನುಕುಮಾರ್ ನೇತೃತ್ವದಲ್ಲಿ ರಸ್ತೆ ತಡೆ, ಎಲ್ಲ ರಾಜ್ಯದ ವಿವಿಧ ತಾಲೂಕುಗಳಲ್ಲೂ ಇವತ್ತು ಪ್ರತಿಭಟನೆಗಳು ದಿನ ನಡೀತಾ ಇದ್ದಾವೆ. ನಾವು ನಮ್ಮ ಹುಟ್ಟೂರಿನವರಾದಂತ ಟಿ.ಎ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ನಮ್ಮೂರಿನ ಎಲ್ಲರೂ ವ್ಯಾಪಾರಸ್ಥರು, ಹೋಟೆಲ್ ಉದ್ಯಮಿಗಳು, ಮಂಡಿ ವರ್ತಕರು, ಗಾರ್ಮೆಂಟ್ಸ್ ಮಾಲೀಕರು, ಎಲ್ಲ ತರ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಗಾಡಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹಿತ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ಇವತ್ತು ತಮ್ಮ ವ್ಯಾಪಾರ ವಹಿವಾಟುಗಳನ್ನ ಬಂದ್ ಮಾಡಿದ್ದಾರೆ. ನಾವು ಪ್ರತಿಭಟನೆ ಮೂಲಕ ಹೋಗೋಕ್ಕಿಂತ ಮುಂಚೆನೆ ಅವರೇ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿದ್ದಾರೆ. ನಾವು ನಾರಾಯಣಗೌಡರ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನ ಅವರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ನಮ್ಮೂರಿನ ಜನರ ಒತ್ತಾಸೆಯಾಗಿದೆ. ಎಲ್ಲ ಜನರ ಒಕ್ಕೂಲಿನಿಂದ ಇವತ್ತು ಬಂಧನ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ ವೋಟ್ ಬೇಕು ಅಂತ ಹೇಳಿದ್ರೆ ನಾರಾಯಣಗೌಡನ ಬಿಡುಗಡೆ ಮಾಡಿ, ಕನ್ನಡವನ್ನ ಉಳಿಸಿ. ನಾರಾಯಣಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಸ್ಥಾಪನೆ ಮಾಡಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಕನ್ನಡದ ದೀಕ್ಷೆಯನ್ನು ಕೊಟ್ಟು ನಾಡು ನುಡಿ ನೆಲ ಜಲ ಉಳಿಸಕ್ಕಂತ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಈ ನಾಡಿನ ಸಂಸ್ಕೃತಿಯನ್ನ ಉಳಿಸಕ್ಕೆ, ಈ ನೆಲದ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ಇನ್ನು ಸ್ವಲ್ಪ ದಿನ ಹೋದ್ರೆ ಕನ್ನಡ ಮಾತಾಡ್ತಕ್ಕಂಥ ಜನನೇ ಸಿಗಲ್ಲ ನಿಮ್ಗೆ. ಬೆಂಗಳೂರಿನಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಆಂಗ್ಲ ಭಾಷೆಯ ಫಲಕಗಳನ್ನ ಹಾಕಿದ್ದಾರೆ. ನಾವು ಎಷ್ಟೇ ಬಾರಿ ಹೇಳಿದೀವಿ, ಮನವಿ ಮಾಡಿದೀವಿ. ಮಾಲ್ ಆಫ್ ಏಷ್ಯಾದವನು ಸುಮಾರು 20 ಎಕರೆ ಜಾಗದಲ್ಲಿ ದೊಡ್ಡ ಮಾಲನ್ನು ಕಟ್ಟಿ ಅಲ್ಲಿ ಪೂರ್ತಿ ಆಂಗ್ಲ ಭಾಷೆಯಲ್ಲಿ ಫಲಕಗಳನ್ನ ಹಾಕಿದ್ದ. ನಾವು ಹೋಗಿ ನಮ್ಮ ಕಾರ್ಯಕರ್ತರು ಕೇಳಕ್ ಹೋದ್ರೆ ನಮ್ಮ ಕಾರ್ಯಕರ್ತರು ಬಿಡಿ, ನಾರಾಯಣಗೌಡರ ಮೇಲೆ ಕೇಸನ್ನ ದಾಖಲೆ ಮಾಡ್ದ. ನಾವು ಅದನ್ನು ಪ್ರತಿಭಟಿಸಿ ನಾರಾಯಣಗೌಡರು ಬೆಂಗಳೂರಿನಲ್ಲಿ ಪ್ರತಿಭಟನೆ ಕರೆದಾಗ ಪೊಲೀಸರು ಪ್ರತಿಭಟನೆ ಮಾಡಕ್ಕೆ ಅವಕಾಶ ಕೊಡ್ದಂಗೆ ಜೈಲಿಗೆ ಕಳಿಸ್ಯಾರೆ. ಜೈಲಿಗೆ ಕಳಿಸಿ ಇಷ್ಟು ದಿನ ಆದ್ರೂ ಬಿಡುಗಡೆಗೊಳಿಸಿಲ್ಲ. ನಾವು ಪ್ರತಿದಿನ ಹೋರಾಟ ಮಾಡಿ ಮಾಡಿ ಇವತ್ತು ಅರಸೀಕೆರೆ ಬಂದ್ ಕರೆ ಕೊಟ್ಟಿದ್ದೀವಿ. ಅರಸೀಕೆರೆ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ನಾವು ಇವತ್ತು ನಿಮ್ಮ ಎಲ್ಲ ಮಾಲೀಕರು, ವ್ಯಾಪಾರಸ್ಥರು, ಮಂಡಿ ವರ್ತಕರಿಗೆಲ್ಲ ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತೀನಿ. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹಿತ ಇವತ್ತು ನಾರಾಯಣಗೌಡನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ತಮ್ಮ ವ್ಯಾಪಾರ ವಹಿವಾಟನ್ನ ಬಂದ್ ಮಾಡಿದ್ದಾರೆ. ಅವ್ರಿಗೆಲ್ಲ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ.
ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಬೆಂಬಲ ಕೊಡೋದ್ರ ಮುಖಾಂತರ ಇವತ್ತು ನಾರಾಯಣಗೌಡರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸನ ಅರಸೀಕೆರೆ ತಾಲೂಕಿನ ಜನತೆ ಮಾಡಿದ್ದಾರೆ. ಅವ್ರಿಗೆ ವಿಶೇಷವಾದಂತ ಅಭಿನಂದನೆ ಸಲ್ಲಿಸ್ತಾ, ನೀವು ಬೇಗ ತಕ್ಷಣ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ಇವತ್ತು ಏನ್ ಅರಸೀಕೆರೆ ತಾಲೂಕಿನಲ್ಲಿ ಬಂದಾಗಿದೆ, ಪ್ರತಿ ತಾಲೂಕಲ್ಲೂ ಸಹ ಬಂದಾಗುತ್ತೆ, ಹಾಸನ ಜಿಲ್ಲೆ ಸಂಪೂರ್ಣ ಬಂದಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಇವತ್ತು ನಾನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾರಾಯಣಗೌಡರು ಯಾವ್ದಾವ್ದು ವೈಯಕ್ತಿಕ ಕೆಲಸಕ್ಕೋಸ್ಕರ ಜೈಲಿಗೆ ಹೋಗಿಲ್ಲ. ಇವತ್ತ ಏನ್ ನಾಡು ನುಡಿ ರಕ್ಷಣೆಗೋಸ್ಕರ ಅವರು ಜೈಲಿಗೆ ಹೋಗಿರೋದು ಮತ್ತು ನಮ್ಮ ಏನ್ ಕನ್ನಡಿಗರಿಗೆ, ನಮ್ಮ ನಾಡಿನ ಜನತೆಗೆ ಉದ್ಯೋಗ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೋರಾಟನ ಹಮ್ಮಿಕೊಂಡು ಬಂದಿರ್ತಕ್ಕಂಥದ್ದು. ಹಾಗಾಗಿ ಇವತ್ತ ನಮ್ಮ ನಾಡಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿನ ಇವತ್ತ ಜೈಲಲ್ಲಿ ಕೂರ್ಸಿದ್ದಾರೆ. ಯಾವ್ದೋ ಒಂದು ಲೂಟಿ ಮಾಡೋ ಅಂತ ಅಧಿಕಾರಿ ವರ್ಗ ಇರ್ಬೋದು, ಯಾವ್ದೋ ಒಬ್ಬ ರಾಜಕಾರಣಿಗಳು ಇರ್ಬೋದು, ಅವ್ರು ಯಾವ್ದೇ ಒಂದು ಲೂಟಿ ಮಾಡಿದ್ರು ಸಹ ಅವ್ರಿಗೆ ಯಾವ್ದೇ ಒಂದು ಕೇಸಾಗಿ ಜೈಲಿಗೆ ಕಳ್ಸಲ್ಲ. ಇವತ್ತು ನಾಡಿನ ಪರವಾಗಿ ಹೋರಾಟ ಮಾಡೋ ಅಂತ ವ್ಯಕ್ತಿಗಳನ್ನ ಜೈಲಿಗೆ ಕಳ್ಸೋ ಅಂತ ಕೆಲಸ ಮಾಡ್ತಾ ಇದೆ. ಇದು ಖಂಡನೀಯ. ಅದರಲ್ಲಾಗಿ ಮುಂದಿನ ದಿನಗಳಲ್ಲಿ ತಕ್ಷಣವೇ ಏನಾದ್ರು ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ಜಿಲ್ಲಾದ್ಯಂತ ಹಾಸನ ಜಿಲ್ಲಾ ಬಂದ್ಗೆ ನಾವು ಕರೆ ಕೊಡ್ಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ, ಹೋಬಳಿ ಕೇಂದ್ರಗಳಲ್ಲೂ ಸಹ ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಇಷ್ಟೊಂದು ಹೋರಾಟಕ್ಕೆ ಕಾರಣ ಅಂದ್ರೆ ಅದು ನಾರಾಯಣಗೌಡರ ಮೇಲೆ ಇರ್ತಕ್ಕಂಥ ಹೋರಾಟದ ಮೇಲೆ ಇರ್ತಕ್ಕಂಥ ಪ್ರೀತಿ, ಅಭಿಮಾನ ಹೊರತು ಬೇರೆ ಏನಿಲ್ಲ. ಹಾಗಾಗಿ ಇವತ್ತೇನು ಬಂದು ಕರೆ ಕೊಟ್ಟಂತ ಎಲ್ಲಾ ಬಂದಿರ್ತಕ್ಕಂಥ ಎಲ್ಲಾ
ನಮ್ಮ ಕನ್ನಡಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಜನ ಅನ್ನೋದಕ್ಕೆ ಇದನ್ನ ಅರಸೀಕೆರೆ ಸೇರಿರುವಂತಹ ನೀವೆಲ್ಲ ಬಂಧುಗಳು, ನಮ್ಮ ಕನ್ನಡದ ಕಟ್ಟಾಳು ಕನ್ನಡದ ಬಂಧುಗಳೇ ನಮಗೆ ಸಾಕ್ಷಿ ಆಗಿದ್ದಾರೆ. ಹಾಗೇನೆ ಟಿ.ಎ. ನಾರಾಯಣಗೌಡರು ಈ ತಾಲೂಕಿನಲ್ಲಿ ಜನಿಸಿದಂತ ವ್ಯಕ್ತಿ ಆಗಿದ್ದಾರೆ. ಅವರು ಕನ್ನಡ ಪರ ತುಂಬಾ ಹೋರಾಟಗಳನ್ನ ಮಾಡ್ಕೊ ಬಂದಿದ್ದಾರೆ. ಆದ್ರೆ ಅವ್ರ ಮನೆಗಾಗಿ ಏನು ಮಾಡ್ಲಿಲ್ಲ, ಅವರು ಅವ್ರ ಸಂಬಂಧಿಕರಾಗಿ ಏನು ಮಾಡ್ಲಿಲ್ಲ, ಎಲ್ಲ ಕನ್ನಡದ ಕಟ್ಟಾಳಗೋಸ್ಕರ ಮಾಡಿದ್ದಾರೆ. ಇವತ್ತು ಅಂತ ವ್ಯಕ್ತಿನ ಬಂಧನ ಮಾಡಿದ್ದಾರೆ. ಬಂಧನ ಮಾಡಿದ್ದಾರೆ ಅಂದ್ರೆ ಅವರೇನ್ ದರೋಡೆ ಮಾಡ್ಲಿಲ್ಲ, ಬೇರೆ ತರ ಯಾವ್ದನ್ನು ಲೂಟಿ ಮಾಡಿಲ್ಲ. ಆದ್ರೆ ಅವ್ರಿಗೆ ತುಂಬಾ ಹಗರಣಗಳನ್ನ ಹಾಕ್ಬೇಕು ಅನ್ನೋ ಒಂದು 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 ಛಲಗಾರ, ಅವ್ನು ಯಾವ್ದೇ ಛಲನ ಹಿಡ್ಕೊಂಡ್ರೆ ಬಿಡಲ್ಲ ಅನ್ನೋ ಒಂದು ಎಲ್ಲಾ ರೀತಿಯ ಒಂದು ಇದು ಕಾನ್ಫಿಡೆನ್ಸ್ ಗೊತ್ತಾಗಿರೋದ್ರಿಂದ ಸರ್ಕಾರಕ್ಕೆ ಅವ್ರನ್ನ ಹತ್ತಿಕ್ಕುವ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದು ಏನು ಅಂದ್ರೆ, ಅಂತ ಕನ್ನಡಿಗರನ್ನ ಬಂಧಿಸಿರೋದಕ್ಕೆ ನಮ್ ಜೊತೆ ಪ್ರತಿ ಒಬ್ಬ ಜನಗಳು ಇದ್ದಾರೆ. ಪ್ರತಿ ಒಂದು ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕನ್ನಡ ಜನಗಳು ಇದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಮೂಲಕ. ಎಲ್ಲಾ ಕನ್ನಡದ ಬಂಧುಗಳು ಮುಂದಿನ ನಿಮ್ಮ ಎಲೆಕ್ಷನ್ ಏನಿದೆ ಇದಕ್ಕೆ ವಿರುದ್ಧವಾಗಿ ಮಾಡ್ಲಿಲ್ಲ ಅಂದ್ರೆ ಕೇಳಿ, ಇದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ. ಯಾಕೆಂದ್ರೆ ನಮ್ಮ ಕರವೇ ಬಂಧುಗಳು ಮಾತ್ರ ಅಲ್ಲ, ಇದಕ್ಕೆ ಇಡೀ ಕರ್ನಾಟಕದ ಕನ್ನಡ ಬಂಧುಗಳು ಚಪ್ಪಾಳೆಯನ್ನ ತೊಡ್ತಾ ಇದ್ದಾರೆ. ಇವತ್ತು ನಾವು ಕನ್ನಡಿಗರು, ನಮ್ಮ ಕನ್ನಡದ ಬಂಧುನ ನೀವು ಅರೆಸ್ಟ್ ಮಾಡಿದೀರಾ, ನಾವು ಅವ್ರನ್ನ ಬಿಡ್ಕೋಬೇಕು ಅಂತೇಳಿ ನಾವು ಬಿಡಿಸ್ಬೇಕು, ಬಿಡ್ಲೇಬೇಕು. ನೀವು ಸೋಮವಾರದೊಳಗಡೆ ಅವ್ರನ್ನ ಬಿಡ್ಲಿಲ್ಲ ಅಂದ್ರೆ ಯಾವ ರೀತಿ ಮುನ್ನೆಚ್ಚರಿಕೆ ನಾವು ತಗೊಳ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡ್ತಾ ಇರಿ, ಇಡೀ ಜಿಲ್ಲೆಗಳಲ್ಲಿ ಇಡೀ ಕರ್ನಾಟಕ ಜನತೆ ಇದಕ್ಕೆ ಹೋರಾಟಕ್ಕೆ ಬಂದಿದ್ದಾರೆ, ರೈತ ಪರ ಹೋರಾಟಕ್ಕೆ ಬಂದಿದ್ದಾರೆ, ಸಂಘಟನೆಗಳು ಎಂತ ಹಿರಿಯರೆಲ್ಲ ಹೋರಾಟಕ್ಕೆ ಬಂದಿದ್ದಾರೆ, ಸಾಹಿತಿಗಳು ಹೋರಾಟಕ್ಕೆ. ನಿಮಗೆ ಸರ್ಕಾರಕ್ಕೆ ಕಣ್ಣಿಲ್ವಾ? ಪ್ರತಿನಿತ್ಯ ಹೋರಾಟ ನಡೀತಾ ಇದೆ. ಈ ಹೋರಾಟದ ಮೇಲೆ ಕಣ್ಣಿಲ್ವಾ ನಿಮ್ಗೆ? ಮುಂದಿನ ದಿನ ಎಚ್ಚರಿಕೆ ಕೊಡ್ಬೇಕು ಅಂತ ಅಂದ್ರೆ ನೀವು ಸರಿಯಾದ ಒಂದು ಮಾರ್ಗ ತಗೊಂಡು ದಯವಿಟ್ಟು ಕನ್ನಡ ನಾಡಿನ ಕನ್ನಡ ಮಗನ್ನ ನೀವು ಬಿಡುಗಡೆಗೊಳಿಸಬೇಕು ಅಂತೇಳಿ ಈ ಎಚ್ಚರಿಕೆಯನ್ನ ತಿಳಿಸ್ತಾ ಇದ್ದೀವಿ. ಜೈ ಕನ್ನಡ, ಜೈ ಕನ್ನಡ.